ಜನಕ ಮಹಾರಾಜ, ದಶರಥ ಮಹಾರಾಜ, ನಿಮ್ಮೀರ್ವರ ಪೂರ್ವ ಪುಣ್ಯದ ಫಲದಿಂದಲೂ ಶತಾನಂದ ವಸಿಷ್ಠಾದಿ ಮಹರ್ಷಿಗಳ ಆಶೀರ್ವಾದದಿಂದಲೂ ಈ ಕಲ್ಯಾಣ ಮಹೋತ್ಸವವು ನಿರ್ವಿಘ್ನವಾಗಿ ನಿರಾತಂಕವಾಗಿ ನೆರವೇರಿತು. ಪುರುಷೋತ್ತಮನಾದ ರಾಮ, ಪರಮ ಮಂಗಳೆಯಾದ ಸೀತೆ, ದೇವತಾ ಸ್ವರೂಪರಾದ lakshmana, ಶತ್ರುಘ್ನ, Bharata ರ ಕಲ್ಯಾಣ ಕಾರ್ಯದಲ್ಲಿ ಭಾಗವಹಿಸಿ ಆ ಆನಂದವೂ ನಮ್ಮದಾಯಿತು.
ಮಹರ್ಷಿಗಳೇ, ತಾವು ಮಾಡಿದ ಈ ಮಹದುಪಕಾರವನ್ನು ರಘುವಂಶ ಇರುವವರೆಗೆ ಸ್ಮರಿಸುತ್ತದೆ. ನಮ್ಮ ಪುತ್ರರ ಕಲ್ಯಾಣಕ್ಕಾಗಿಯೇ ತಾವು ಅಯೋಧ್ಯೆಗೆ ಆಗಮಿಸಿದಿರಿ ಎಂಬುದು ಈಗ ನನಗೆ ಸ್ಪಷ್ಟವಾಗಿದೆ. ಅಸುರ ಸಂಹಾರವೇ ಆಗಲಿ, ಯಜ್ಞ ರಕ್ಷಣೆಯಾಗಲಿ ತಮ್ಮಿಂದ ಅಸಾಧ್ಯವಾದುದು ಏನಲ್ಲ ಎಂದು ನನಗೆ ತಿಳಿದಿದೆ. ಆದರೂ ಆ ಕೀರ್ತಿ ನಮ್ಮ ಪುತ್ರರಿಗೆ ಲಭಿಸುವಂತೆ ಮಾಡಿದ್ದೀರಿ. ಈ ಕಲ್ಯಾಣ ಸುಸೂತ್ರವಾಗಿ ಸಾಂಗವಾಗಿ ನೆರವೇರುವಂತೆ ಮಾಡಿದಿರಿ. ತಮ್ಮ ಕೃಪಾಶೀರ್ವಾದ ಸದಾಕಾಲ ನಮ್ಮ ಮೇಲೆ ಹೀಗೇ ಇರಲಿ.
ಬ್ರಹ್ಮರ್ಷಿ, ಸೀತಾ ಸ್ವಯಂವರವನ್ನು ನಾನು ಎಂದು ನಿರ್ಧರಿಸಿದೆನು, ಎಂದು ವೀರಾಧಿವೀರರೆಲ್ಲ ಶಿವಧನಸ್ಸನ್ನು ಎತ್ತಲಾರದೆ ಸೋತು ಹೋದರು, ಅಂದು ಆರಂಭವಾದ ಸೀತೆಯ ವಿವಾಹದ ಚಿಂತೆಯು ತಾವು ರಾಮಲಕ್ಷ್ಮಣರೊಂದಿಗೆ ಮಿಥಿಲೆಯನ್ನು ಪ್ರವೇಶಿಸಿದಾಗ ಕೊನೆಗೊಂಡಿತು. ತಮ್ಮ ಅನುಗ್ರಹದಿಂದ ಸೀತಾರಾಮರ ಕಲ್ಯಾಣವನ್ನಷ್ಟೇ ನಿರೀಕ್ಷಿಸುತ್ತಿದ್ದ ನನಗೆ ತಮ್ಮ ಮಾರ್ಗದರ್ಶನದಲ್ಲಿ ರಘುವಂಶದ ರಾಜಕುಮಾರರೊಂದಿಗೆ ನಮ್ಮ ಪುತ್ರಿಯರು ಹಾಗೂ ನನ್ನ ಸಹೋದರರ ಪುತ್ರಿಯರು ವಿವಾಹವಾಗಿದ್ದನ್ನು ಕಂಡು ನನ್ನ ಕಲ್ಪನೆಗೂ ಮೀರಿ ಸಂತೋಷ ಉಂಟಾಗಿದೆ. ನಮ್ಮ ವಂಶಕ್ಕೆ ತಾವು ಮಹದುಪಕಾರವನ್ನು ಮಾಡಿದಿರಿ.